ಶ್ರೀ ಗುರುಭ್ಯೋ ನಮಃ. ಹರಿ ಓಂ. Eshavasyam ವೀಕ್ಷಕ ಬಾಂಧವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ 2025ನೇ ಇಸ್ವಿಯ ಏಪ್ರಿಲ್ ತಿಂಗಳಿನ ರಾಶಿ ಭವಿಷ್ಯ. ಮೊದಲು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಗೆ ಅಧಿಪತಿ ಚಂದ್ರನು. ಆ ಕರ್ಕಾಟಕ ರಾಶಿಯಿಂದ ಮೂರನೇ ಭಾವವಾಗಿರ್ತಕ್ಕಂತಹ ಭಾತೃಭಾವದಲ್ಲಿ ಇರತಕ್ಕಂತಹ ಕೇತುಗ್ರಹನು ಕನ್ಯಾ ರಾಶಿಯಲ್ಲಿ ಇರುವಾಗ ಉತ್ತಮವಾಗಿರ್ತಕ್ಕಂತಹ ಆದಾಯವನ್ನು, ಅದು ಕೂಡ ಕ್ರೀಡಾಲೋಕದಲ್ಲಿ ನಿಮ್ಮ ಯಶಸ್ಸನ್ನು ಅಭಿವೃದ್ಧಿಯನ್ನು ಮಾಡಿ ಕ್ರೀಡಾಲೋಕದಿಂದ ನಿಮಗೆ ಆದಾಯವನ್ನು ಹೆಚ್ಚು ಮಾಡುವಂತೆ, ಅಥವಾ ಕ್ರೀಡಾ ಸಂಬಂಧಿ ವಸ್ತುಗಳ ವ್ಯಾಪಾರಿಗಳಿಗೆ ಕರ್ಕಾಟಕ ರಾಶಿಯವರಿಗೆ ಹೆಚ್ಚಿನ ಆದಾಯವನ್ನು ಈ ತಿಂಗಳಲ್ಲಿ ತೋರಿಸಿಕೊಡ್ತಾನೆ. ಅದೇ ರೀತಿಯಾಗಿ ಕರ್ಕಾಟಕ ರಾಶಿಯಿಂದ ಒಂಬತ್ತನೆಯ ಭಾವವಾಗಿರ್ತಕ್ಕಂತಹ ಭಾಗ್ಯಸ್ಥಾನದಲ್ಲಿ ಪಂಚಗ್ರಹಗಳ ಯೋಗ ಈ ಸಲ ನಿಮಗೆ ಇದೆ. ಆದ್ದರಿಂದ ಕೆಲವೊಂದು ಶುಭಗಳು ಮತ್ತೊಂದು ಕೆಲವೊಂದು ಅಶುಭಗಳು ಕೂಡ ನಡೆಯತಕ್ಕಂತಹ ಯೋಗ ಒಂಬತ್ತನೇ ಭಾವದಿಂದ ಸೂಚಿಸಲ್ಪಡುತ್ತದೆ. ಹಾಗಾಗಿ ಒಂಬತ್ತನೇ ಭಾವದಲ್ಲಿ ಪಾಪಗ್ರಹನಾಗಿರ್ತಕ್ಕಂತಹ ರವಿಯು ಸಂಚಾರವನ್ನು ಮಾಡ್ತಾ ಇರುವಾಗ ಅರ್ಕೇಣ ವ್ಯಾಧಿನಾಶ ಸ್ಯಾತ್ ಎಂಬ ಶಾಸ್ತ್ರ ಪ್ರಕಾರವಾಗಿ ಆ ಒಂಬತ್ತನೇ ಭಾವ ಇರತಕ್ಕಂತಹ ರವಿಯು ಸ್ವಲ್ಪ ಮಟ್ಟಿಗೆ ಆಧಿವ್ಯಾಧಿಗಳನ್ನು ತೋರಿಸಿಕೊಡ್ತಾನೆ. ಆದರೆ ಅದೇ ರವಿಯು ಸಂಕ್ರಮಣದ ನಂತರದಲ್ಲಿ ದಶಮ ಭಾವಕ್ಕೆ ಹೋಗುವಾಗ ಬಂದಿರತಕ್ಕಂತಹ ರೋಗ ರುಜಿನಗಳು ಅಂದರೆ ಶೀತ, ಗಂಟಲು ಕರಕರ ಅನ್ನುವಿಕೆ ಅಥವಾ ತಂದೆ ತಾಯಿಗಳ ಆರೋಗ್ಯದಲ್ಲಿ ಇರತಕ್ಕಂತಹ ಏರುಪೇರುಗಳನ್ನು ನಿವಾರಣೆಯನ್ನು ಮಾಡಿ ತಿಂಗಳ ಅಂತ್ಯಭಾಗದಲ್ಲಿ ಶುಭಪ್ರದನಾಗಿರ್ತಾನೆ. ಅದೇ ಭಾವದಲ್ಲಿ ಇರತಕ್ಕಂತಹ ಬುಧನು ವಿದ್ಯಾರ್ಥಿಗಳಿಗೆ ಕರ್ಕಾಟಕ ರಾಶಿಯವರಿಗೆ ಉನ್ನತ ಸ್ಥಾನಮಾನಾದಿಗಳನ್ನು, ಒಳ್ಳೆಯ ವಿದ್ಯಾಭ್ಯಾಸಕ್ಕೆ ಬೇಕಾಗಿರ್ತಕ್ಕಂತಹ ವಾತಾವರಣ ನಿರ್ಮಾಣ ಮಾಡುವಿಕೆಯನ್ನು, ಅದೇ ರೀತಿಯಾಗಿ ಕರ್ಕಾಟಕ ರಾಶಿಯ ವಿದ್ಯಾರ್ಥಿಗಳಿಗೆ ಶಿಬಿರಕ್ಕೆ ಹೋಗತಕ್ಕಂತಹ ಯೋಗ ಭಾಗ್ಯಾದಿಗಳನ್ನು ಕೂಡ ಬುಧಗ್ರಹನು ತೋರಿಸಿಕೊಡ್ತಾನೆ. ಅದೇ ಮೀನರಾಶಿಯಲ್ಲಿ ಇರತಕ್ಕಂತಹ ಶುಕ್ರನು ಉಚ್ಚನಾಗಿ ಮೀನರಾಶಿಯಲ್ಲಿ ಇರುವಾಗ ತುಂಬ ಶುಭಪ್ರದನಾಗಿರ್ತಾನೆ. ಯಾರೆಲ್ಲ ಬಂಗಾರದ ವ್ಯಾಪಾರಿಗಳಿದ್ದಾರೋ, ಸುಗಂಧ ದ್ರವ್ಯದ ವ್ಯಾಪಾರಿಗಳು ಇದ್ದಾರೋ ಅವರಿಗೆ ಅತಿ ಅಧಿಕವಾಗಿರ್ತಕ್ಕಂತಹ ಲಾಭವನ್ನು, ಕರ್ಕಾಟಕ ರಾಶಿಯವರಿಗೆ ಮಂಗಳ ವಿವಾಹಾದಿ ಆಗತಕ್ಕಂತಹ ಯೋಗಭಾಗ್ಯಾದಿಗಳನ್ನು, ಇಲ್ಲ ಕನ್ಯಾ ಒಪ್ಪುವಿಕೆಯನ್ನು ಅಥವಾ ನಿಶ್ಚಿತಾರ್ಥ ಆಗುವಿಕೆಯ ಯೋಗವನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಹಾಗೆ ಸುಗಂಧ ದ್ರವ್ಯ ಲಾಭ, ಸ್ತ್ರೀಯರಿಗೆ ಆಭರಣ ವಸ್ತ್ರಗಳ ಲಾಭವನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಅದೇ ರೀತಿಯಾಗಿ ಲಾಭಸ್ಥಾನದಲ್ಲಿ ಇರತಕ್ಕಂತಹ ಶನೈಶ್ಚರನು ಯಾರೆಲ್ಲ ಕಬ್ಬಿಣದ ವ್ಯಾಪಾರಿಗಳು ಇದ್ದಾರೋ ಅಥವಾ ಕೃಷಿಕರು ಇದ್ದಾರೋ ಅವರಿಗೆ ಸ್ವಲ್ಪ ಮಟ್ಟಿಗೆ ಲಾಭವನ್ನು ಹಾಗೂ ತಿಂಗಳ ಅಂತ್ಯಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಕೂಡ ಶನೈಶ್ಚರನು ತೋರಿಸಿಕೊಡ್ತಾನೆ. ಅದೇ ರೀತಿಯಾಗಿ 11ನೇ ಮನೆಯಾಗಿರ್ತಕ್ಕಂತಹ ವೃಷಭ ರಾಶಿಯಲ್ಲಿ ಗುರುಗ್ರಹನು ಇರುವುದರಿಂದ ಲಾಭಭಾವ ಅಂತ ಹೇಳಿ 11ನೇ ಮನೆಯಲ್ಲಿ ಕರಿತೇವೆ. ಆದರೆ ಆ ಮನೆಯು ಶುಕ್ರನ ಮನೆ ಆದ್ದರಿಂದ ಗುರುವು ತಟಸ್ಥನಾಗಿ ಇರ್ತಾನೆ. ಹಾಗಾಗಿ ಕರ್ಕಾಟಕ ರಾಶಿಯವರಿಗೆ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ವಿರಾಮವನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೆ ಸ್ಕೂಲಿನ ವಿದ್ಯಾಭ್ಯಾಸ ಅಲ್ಲದೆ ಶಿಬಿರಕ್ಕೆ ಹೋಗತಕ್ಕಂತಹ ಯೋಗ ಭಾಗ್ಯಾದಿಗಳನ್ನು ಕೂಡ ಅಲ್ಲಿ ಗುರುಗ್ರಹನು ತೋರಿಸಿಕೊಡ್ತಾನೆ. ಅದೇ ರೀತಿಯಾಗಿ ಕರ್ಕಾಟಕ ರಾಶಿಯವರಿಗೆ ವ್ಯಯಭಾವದಲ್ಲಿ ಇರತಕ್ಕಂತಹ ಕುಜನು ಭೂ ಸಂಬಂಧಿ ವ್ಯಾಪಾರಿಗಳಿಗೆ ಸ್ವಲ್ಪ ಮಟ್ಟಿಗೆ ಕಷ್ಟವನ್ನು, ಅದೇ ರೀತಿಯಾಗಿ ರಿಯಲ್ ಎಸ್ಟೇಟ್ ಮಾಡುವವರಿಗೆ ಬಹಳವಾಗಿರ್ತಕ್ಕಂತಹ ನಷ್ಟವನ್ನು, ಸ್ತ್ರೀಯರಿಗೆ ಮುಟ್ಟಿನ ಸಮಯದಲ್ಲಿ ಸ್ವಲ್ಪ ಹೊಟ್ಟೆ ನೋವುಗಳನ್ನು, ಹಾರ್ಮೋನ್ ಏರುಪೇರುಗಳನ್ನು ಕೂಡ ಆ ಕುಜಗ್ರಹನು ತೋರಿಸಿಕೊಡ್ತಾನೆ. ಅದೇ ರೀತಿಯಾಗಿ ನಿಶ್ಚಿತ.